ಮಾರ್ಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೈದು ಇಪ್ಪತ್ತಾರನೇ ವಚನ. ಯಾರಾದರೊಬ್ಬರು ಗಟ್ಟಿಯಾಗಿ ಓದ್ರಿ. ಇಪ್ಪತ್ತೈದು ಇಪ್ಪತ್ತಾರನೇ ವಚನ, ಐದನೇ ಅಧ್ಯಾಯ.
ಆಗ ಹನ್ನೆರಡು ವರ್ಷದಿಂದ ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು. ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದವನ್ನೆಲ್ಲ ಕಳಕೊಂಡರೂ ರೋಗವು ಹೆಚ್ಚುತ್ತಾ ಬಂದದ್ದೇ ಹೊರತು ಮತ್ತೇನೂ ಪ್ರಯೋಜನವನ್ನು ಹೊಂದಿರಲಿಲ್ಲ. ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ಮುಟ್ಟಿದ ಕೂಡಲೇ ಆಕೆಗೆ ರಕ್ತ ಹರಿಯುವುದು ನಿಂತು ಹೋದದರಿಂದ ಆಕೆಯು, ನನ್ನನ್ನು ಕಾಡಿದ ರೋಗವು ಹೋಗಿ ನನಗೆ ಗುಣವಾಯಿತು ಎಂದು ತನ್ನೊಳಗೆ ತಿಳುಕೊಂಡಳು.
ಸಾಕು. ಹಾಲೆಲೂಯಾ, ಹಾಲೆಲೂಯಾ. ಕೆಲವು ದೇವ್ರ ಪ್ರಾರ್ಥನೆಯಲ್ಲಿ ಇದ್ದಾಗ ದೇವರು ಕೆಲವೊಂದು ಅಂಶಗಳು ದೇವರು ಕೊಟ್ಟಿದ್ದಾನೆ, ಅವ್ರು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸಮಯ ಆಗುವಷ್ಟರೊಳಗಾಗಿ ಅವ್ರನ್ನ ಫಾಸ್ಟಾಗಿ ನಾನು ತಿಳಿಸ್ತೇನೆ. ದೇವರು ನಮ್ಮ ಜೊತೆ ಮಾತಾಡಿದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಅದನ್ನು ರಿಸೀವ್ ಮಾಡ್ಕೊಳ್ಬೇಕು. ಬರೆದಿಟ್ಕೊಳ್ಳೋರು ಬರೆದಿಟ್ಕೊಳ್ಳಿ. ಯಾಕಂದರೆ ದೇವರು ನಿನ್ನೆ ದಿನ ನೈಟ್ ಪ್ರಾರ್ಥನೆಯಲ್ಲಿದ್ದಾಗ ದೇವರು ಇವೆಲ್ಲ ಅಂಶಗಳು ದೇವರು ಮಾತಾಡಿ, ನೀವು ಆಲ್ರೆಡಿ ನೀವು ಕೇಳಿದಂಥ ವಾಕ್ಯಗಳೇ, ನೀವು ಆಲ್ರೆಡಿ ಕೇಳಿದಂಥ ವಾಕ್ಯಗಳೇ. ಆದರೂ ದೇವರು ಇವತ್ತು ನಿಮ್ಮ ಜೊತೆ ವಿಶೇಷವಾಗಿ ಮಾತಾಡಲಿಕ್ಕಿದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ. ದೇವರಿಗೆ ಸ್ತೋತ್ರವಲ್ಲಿ. ಇಲ್ಲಿ ಮಾರ್ಕನ್ ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ನಾವು ನೋಡುವಾಗ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ ನೋಡ್ರಿ ಇಲ್ಲಿ, ಆಗ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು. ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದನ್ನೆಲ್ಲ ಕಳ್ಕೊಂಡರೂ ರೋಗವು ಹೆಚ್ಚುತ್ತಾ ಬಂದದ್ದು. ಅನೇಕ ವೈದ್ಯರನ್ನು ಸಂಧಿಸ್ತಾ ಇದ್ದಾರೆ. ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ಹೋಗಿದ್ದ ರೋಗಿ. ದೇವರು ಇದಕ್ಕೆ ನಾನು ಆ ದೇವರು ಮಾತಾಡ್ಬೇಕಾದ್ರೆ ದೇವರು ಹೇಳೋದಲ್ಲಿ ವೈದ್ಯರ ಕೈಯಿಂದ ಗುಣವಾಗದ ರೋಗಗಳಿಗೆ ಯೇಸು ಔಷಧವಾಗಿದ್ದಾರಂತೆ. ಹಾಲೆಲೂಯಾ. ಮೊದಲನೇ ಅಂಶ ಇದು, ವೈದ್ಯರ ಕೈಯಿಂದ ಗುಣವಾಗದ ರೋಗಗಳಿಗೆ ಯೇಸು ಔಷಧವಾಗಿದ್ದಾನೆ. ಇದು ಮೊದಲನೇ ಅಂಶ. ಇಲ್ಲಿ ಇಲ್ಲಿ ನಾವು ಪಾಯಿಂಟ್ ನೋಡುವಾಗ, ಬೈಬಲ್ ಅಲ್ಲಿ ನೋಡುವಾಗ, ಇಲ್ಲಿ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗವಿದ್ದ ಒಬ್ಬ ಸ್ತ್ರೀಯನ್ನು ನಾವು ನೋಡ್ತಾ ಇದೀವಿ. ಹಾಲೆಲೂಯಾ. ಎಷ್ಟು ವರ್ಷಮ್ಮ? ಹನ್ನೆರಡು ವರ್ಷದಿಂದ. ಆಲ್ರೆಡಿ ಅಲ್ಲಿ ಇನ್ನೊಂದು ಬರೆಯಲ್ಪಟ್ಟಿದೆ ಅಲ್ಲಿ ಇಪ್ಪತ್ತಾರರಲ್ಲಿ, ಆಕೆಯು ಅನೇಕ, ಅದೇ ಅಂತ ಇಪ್ಪತ್ತೈದನೇ ವಚನದಲ್ಲಿ, ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದನ್ನೆಲ್ಲ ಕಳಕೊಂಡರು.
ಅನೇಕ ವೈದ್ಯರನ್ನು ಸಂಧಿಸಿ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗ ಇದೆ, ರಕ್ತವು ದೇಹದಿಂದ ರಕ್ತವು ಹರಿತಾ ಇದೆ, ಆದ್ರೆ ಸ್ಟಾಪ್ ಆಗ್ತಾ ಇಲ್ಲ. ಅನೇಕ ಕಡೆ ಹೋಗಿ ಡಾಕ್ಟರ್ ಹತ್ರ ಸಂಧಿಸಿದ್ದಾರೆ, ಕೈಯಲ್ಲಿದ್ದ ದುಡ್ಡನ್ನೆಲ್ಲ ಕಳ್ಕೊಂಡಿದ್ದಾಳೆ, ಎಲ್ಲಿಯೂ ವಾಸಿ ಆಗಿಲ್ಲ. ಏನಾಯ್ತಂತ ಅದ್ರ ಬದಲಾಗಿ ರೋಗವು ಹೆಚ್ಚುತ್ತಾ ಬಂತಂತ ಹೇಳ್ತಾರೆ. ಹಾಲೆಲೂಯಾ. ರೋಗವು ಹೆಚ್ಚುತ್ತಾ ಬರ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಆದ್ರೆ ಮನೆಯಲ್ಲಿದ್ದಂಥ ದುಡ್ಡು ಖಾಲಿ ಆಗ್ತಾ ಇದೆ. ಮನೆಯಲ್ಲಿ ಇದ್ದಂತ ಆ ಸಾಮಾನುಗಳು, ಬೆಳೆಯುಳ್ಳಂತ ಸಾಮಾನುಗಳೆಲ್ಲ ಖಾಲಿ ಆಗ್ತಾ ಇದಾವೆ. ಇನ್ನು ಏನೇನ್ ಆಸ್ತಿ ಅಂತಸ್ತು ಏನೇನು ಮಾರಿದಾರೆ ಗೊತ್ತಿಲ್ಲ, ಅವೆಲ್ಲ ಇಲ್ಲಿ ಬರೆಯಲ್ಪಟ್ಟಿಲ್ಲ. ಪ್ರತಿಯೊಂದು ಈಗ ಒಂದು ಒಬ್ಬ ಮನುಷ್ಯರು ಮನೆಯಲ್ಲಿ ಆರಾಮಿಲ್ಲ ಅಂದ್ರೆ ಆ ಕುಟುಂಬದವರೆಲ್ಲರಿಗೆ ಮನಃಶಾಂತಿ ಇರಲ್ಲ, ಸಮಾಧಾನ ಇರಲ್ಲ, ಸಮಾಧಾನ ಇರಲ್ಲ. ಇರ್ತದಮ್ಮ ಸಮಾಧಾನ ಇರ್ತದ? ಹಾಲೆಲೂಯಾ. ಒಬ್ರು ಆರಾಮಿಲ್ಲ, ಆ ಆರಾಮಿಲ್ಲ, ಅವರು ಚೆನ್ನಾಗಿ ಊಟ ಮಾಡ್ತಾ ಇಲ್ಲ, ನೀರು ಕುಡಿತಾ ಇಲ್ಲ, ಆ ಅಥವಾ ಅವ್ರ ಮುಖದಲ್ಲಿ ಸಂತೋಷ ಇಲ್ಲ ಅಂತೇಳಿ ಒಂದು ಕುಟುಂಬದಲ್ಲಿ ಒಬ್ಬ ಯೌವನಸ್ಥರ ಮಕ್ಕಳಾಗಿರ್ಲಿ ಅಥವಾ ಗಂಡನಾಗಿರ್ಲಿ ಅಥವಾ ಹೆಂಡತಿ ಆಗಿರ್ಲಿ, ಆ ಹಿರಿಯರು ವಯಸ್ಕರಾಗಿರ್ಲಿ, ಯಾರೇ ಆಗ್ಲಿ ಆರಾಮಿಲ್ಲ ಆ ಸ್ಥಿತಿ ಒಂದು ಮನೆಯಲ್ಲಿ ಒಬ್ರಿಗೆ ಆರಾಮಿಲ್ಲ ಅಂದ್ರೂ ಕೂಡ ಮನೆಯವರೆಲ್ಲರೂ ಅದೇ ಒಂದು ಆಲೋಚನೆಯಲ್ಲಿ ಇರ್ತಾರೆ, ಅದೇ ಒಂದು ಬಾಧೆಯಲ್ಲಿ ಇರ್ತಾರೆ. ಹಾಲೆಲೂಯಾ. ಈಗ ಜ್ವರ ನೆಗಡಿ ಕೆಮ್ಮು ಅವು ಬೇರೆ. ಜ್ವರ ನೆಗಡಿ ಕೆಮ್ಮಿದ್ರೆ ಅವು ಒಂದಿನ ಎರಡು ದಿನ ಇರ್ತಾವ, ಆಮೇಲೆ ಚೆನ್ನಾಗಿ ಆಗ್ಬಿಡ್ತಾವ ಅಂತೇಳಿ ಅದೊಂದು ಭರವಸೆ. ಆದ್ರೆ ಇಲ್ಲಿರೋದು ರಕ್ತ ಕುಸುಮ ರೋಗ ಇದೆ, ದೇಹದಿಂದ ರಕ್ತ ಹರಿತಾ ಇದೆ. ಎಲ್ಲ ವೈದ್ಯರ ಹತ್ರ ಹೋಗಿ ತೋರಿಸ್ತಾ ಇದ್ದಾರೆ, ಕುಟುಂಬದವರೆಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇದ್ದಾರೆ, ಎಲ್ಲಿಯೂ ಚೆನ್ನಾಗಿ ಆಗ್ತಾ ಇಲ್ಲ. ಅದು ಇನ್ನು ಅದ್ರ ಬದಲಾಗಿ ಏನಾಗ್ತಾ ಇದೆ, ಅಲ್ಲಿ ರೋಗವು ಹೆಚ್ಚುತ್ತಾ ಬರ್ತಾ ಇದೆ ಅಂತೆ. ಹಾಲೆಲೂಯಾ, ಹಾಲೆಲೂಯಾ. ಯಾವಾಗ್ಲಾದ್ರೂ ಈ ತರ ಒಂದು ಪರಿಸ್ಥಿತಿಯನ್ನು, ಒಂದು ವೇದನೆ, ಒಂದು ಕಣ್ಣೀರು, ಒಂದು ದುಃಖದಲ್ಲಿ ಇದ್ದಾಳೆ ಆ ಮಗಳು. ಆ ಸ್ತ್ರೀ ಕಣ್ಣೀರಿನಲ್ಲಿ ದುಃಖ ಪಡ್ತಾ ಇದ್ದಾಳೆ. ನನಗೆ ಯಾರು ಪರಿ ಇದು ಈ ರೋಗಕ್ಕೆ ಪರಿಹಾರ ಇಲ್ಲವಾ? ಎಲ್ಲ ವೈದ್ಯರನ್ನು ಸಂಧಿಸಿನಿ, ಇದು ದುಡ್ಡೆಲ್ಲ ಕಳ್ಕೊಂಡಿದ್ದೀನಿ, ಆದ್ರೆ ಈ ರೋಗಕ್ಕೆ ಪರಿಹಾರ ಎಲ್ಲಿ ಇಲ್ವಾ? ವೇದನೆ ಪಡ್ತಾ ಇದ್ದಾಳೆ. ವೇದನೆ ಪಡ್ತಾ ಆ ಕಣ್ಣೀರನ್ನು ನೋಡಿದ ದೇವರು ಅದೇ ದಿವಸದಲ್ಲಿ, ಒಂದು ದಿವಸದಲ್ಲಿ ಅದೇ ಆ ಹೆಂಗಸು ಇರ್ತಕ್ಕಂಥ, ಆ ಸ್ತ್ರೀ ಇರ್ತಕ್ಕಂಥ ಊರಿಗೆ ಯೇಸು ಕ್ರಿಸ್ತನು ಹೋಗ್ತಾ ಇದ್ದಾನೆ. ಹಾಲೆಲೂಯಾ. ಯೇಸು ಸ್ವಾಮಿ ಹೋಗ್ತಾ ಇರ್ಬೇಕಾದ್ರೆ ಆಲ್ರೆಡಿ ಯೇಸು ಸ್ವಾಮಿ ಅನೇಕ ಅದ್ಭುತಗಳನ್ನು ದೇವರು ಮಾಡ್ತಾ ಇದ್ದ. ಅವೆಲ್ಲವನ್ನು ತಿಳಿದು ಅನೇಕ ಹಳ್ಳಿಗಳಲ್ಲಿದ್ದಂಥ ಜನರೆಲ್ಲ ಕಿಕ್ಕಿರಿದು ಬರ್ತಾ ಇದ್ರಂತೆ ಯೇಸು ಸ್ವಾಮಿ ಹಿಂದೆ. ಯೇಸು ಸ್ವಾಮಿ ಮುಂದೆ ಕೂಡ ಯೇಸು ಸ್ವಾಮಿ ಮುಂದೆ ಇದ್ದಾರೆ, ಹಿಂದೂನೂ ಇದ್ದಾರೆ. ಅಸಲು ಯೇಸು ಸ್ವಾಮಿ ನೋಡ್ಬೇಕಂದ್ರೆ ಆಗ್ತಾ ಇಲ್ಲ ಜನ, ಯಾರಾದ್ರೂ ಆ ದೂರದಿಂದ ನೋಡ್ಬೇಕಂದ್ರೆ ಆಗ್ತಾ ಇಲ್ಲ. ಅದ್ರಲ್ಲಿ ಯಾ ಯೇಸು ಸ್ವಾಮಿ ಎಲ್ಲಿದ್ದಾನೆ ಅಂತ ಕೂಡ ಗೊತ್ತಾಗ್ತಿಲ್ಲ. ಅಷ್ಟು ಜನ. ಹಾಲೆಲೂಯಾ. ಅಷ್ಟು ಜನರ ಮಧ್ಯದಲ್ಲಿ ಯಾರಿಗೋ ಆ ಸ್ತ್ರೀ ಗೊತ್ತಾಯ್ತು, ಈ ಮಾರ್ಗದಲ್ಲಿ ಯೇಸು ಕ್ರಿಸ್ತನು ಬರ್ತಾ ಇದ್ದಾನೆ, ಯೇಸು ಸ್ವಾಮಿ ಬರ್ತಾ ಇದ್ದಾನೆ, ನೀನು ಆತನ ಉಡುಪು ಮುಟ್ಟಿದ್ರೆ ಸಾಕು, ನೀನು ಸ್ವಸ್ಥವಾಗ್ತಿ ಅಂತ ಆಯಮ್ಮನ ಅಂತರಾತ್ಮ ಆಯಮ್ಗೆ ಎಚ್ಚರಿಸ್ತಾ ಇದೆ, ಮನಸ್ಸು ಬರ್ತಾ ಇದೆ, ನಂಬಿಕೆ ಬರ್ತಾ ಇದೆ. ಆ ಕ್ಷಣದಲ್ಲಿ ಏನ್ ಮಾಡಿದ್ರು, ಒಂದು ನಿರ್ಧಾರ ಮಾಡಿದ್ಲು, ಅಲ್ಲಿಗೆ ಹೋಗಿ ಯೇಸು ಸ್ವಾಮಿ ಹತ್ರ ಹೋಗೋಣ ನೋಡೋಣ, ಎಷ್ಟು ಟ್ರೈ ಮಾಡಿದ್ಲು, ಪ್ರಯತ್ನ ಮಾಡಿದ್ಲು. ಆದ್ರೆ ಜನರ ಮಧ್ಯದಲ್ಲಿ ಯೇಸು ಸ್ವಾಮಿನ ಸಂಧಿಸೋದು ಆಗ್ಲಿಲ್ಲ. ಹಾಲೆಲೂಯಾ. ಅವಾಗ ಅಲ್ಲಿಗೆ ಏನ್ ಮಾಡಿದ್ ಗೊತ್ತಾ ಅಮ್ಮ, ಆಮ್ಗೊಂದು ಮನಸ್ಸಿಗೆ ಒಂದು ಆಲೋಚನೆ ಬಂತು. ಲಾಸ್ಟ್ ಯೇಸು ಸ್ವಾಮಿ ಹತ್ರ ಹೋಗಿ ಆತನ ಕೈ ನನ್ನ ಮೇಲೆ ಇಡಿಸಬೇಕು, ಆದ್ರೆ ಆಗ್ತಾ ಇಲ್ಲ, ಜನರು ಅನೇಕ ಜನರಿದ್ದಾರೆ, ಏನ್ ಮಾಡೋದು ಅಂತಂದೇಳಿ ಆ ಗೊಂದಲದಲ್ಲಿರುವಾಗ ಅದೇ ಸಮಯದಲ್ಲಿ ಒಂದು ಆಲೋಚನೆ ಬರ್ತದೆ. ಆಮ್ಗೆ ಏನ್ ಆಲೋಚನೆ ಬರ್ತದೆ ಗೊತ್ತಾ? ನಾನು ಒಂದು ಆ ಯೇಸು ಸ್ವಾಮಿಯ ಆ ಹತ್ರ ಹೋಗಿ ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿದ್ರೆ ಸಾಕು, ಉಡುಪಿನ ಅಂಚನ್ನು ಮುಟ್ಟಿದ್ರೆ ಸಾಕು, ಆ ಉಡುಪನ್ನು ಬಟ್ಟೆಯನ್ನು ಮುಟ್ಟಿದ್ರೆ ಸಾಕು, ನನಗೆ ರೋಗ ಗುಣ ಆಗ್ತದಂತೆ. ಆ ನಂಬಿಕೆ ಆ ಹೆಣ್ಣುಮಗಳಲ್ಲಿ ಬರುತ್ತೆ. ಹಾಲೆಲೂಯಾ. ಆ ನಂಬಿಕೆಯಿಂದ ನೋಡ್ರಿ ಕಾರ್ಯ ಏನಾಗ ಹೆಂಗಾಗ್ತವೆ. ನಾ ದೇವರು ಹೇಳ್ತಾರೆ, ನೀನ್ ನಂಬುವುದಾದರೆ ದೇವರ ಮಹಿಮೆ ಕಾಣುವಂತ ದೇವರ ವಾಕ್ಯದಲ್ಲಿ ಹೇಳ್ತಾ ಇದ್ದಾನೆ. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗಿಯನ್ನು ರಕ್ಷಿಸುವುದಂತ ದೇವರ ವಾಕ್ಯದಲ್ಲಿ ಹೇಳ್ತಾನೆ. ಅದೇ ರೀತಿ ಇಲ್ಲಿ ನೀನ್ ನಂಬಿಕೆ ಇರಲಿ ಅಂತಂದ್ರೆ ದೇವರು ಎಷ್ಟೋ ಸಲ ಇಲ್ಲಿ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಅದೇ ರೀತಿ ಇಲ್ಲಿ ಆ ಮಗಳಲ್ಲಿ ಒಂದು ನಂಬಿಕೆ ಬಂತು, ಯೇಸು ಸ್ವಾಮಿ ಮೇಲೆ ನಂಬಿಕೆ ಬಂತು. ಆ ನಂಬಿಕೆಯಿಂದ ಏನ್ ಮಾಡ್ತಾರೆ ಗೊತ್ತಾ? ಅಷ್ಟು ಜನರ ಮಧ್ಯದಲ್ಲಿ ಆತನ ಉಡುಪನ್ನು ಹೋಗಿ ಹಿಂದಿನಿದ್ದ ಜನರ ಮಧ್ಯದಲ್ಲಿ ಹೋಗಿ ಆತನ ಉಡುಪನ್ನು ಮುಟ್ಟುತ್ತಾ ಇದ್ದಾಳೆ. ಮುಟ್ಟಿದ ಸಾವಿರ ಜನ ಒಂದೇ ಸಲ ನಂಬ್ಕೊಳ್ತಾರೆ. ಕಾರಣ ಏನ್ ಹೇಳ್ರಿ? ಅವರೆಲ್ಲ ಶ್ರದ್ಧೆಯಿಂದ ವಾಕ್ಯ ಕೇಳ್ತಾರೆ, ಪೇತ್ರನ ಬಾಯಿಂದ ಪ್ರತಿಯೊಂದು ಮಾತನ್ನು ರಿಸೀವ್ ಮಾಡ್ಕೊಳ್ತಾರೆ. ಅದೇ ರೀತಿ ದೇವರು ಅದೇ ಅಪೊಸ್ತಲರ ಕೃತ್ಯಗಳ ದೇವರು ಹೇಳ್ತಾನೆ, ಪೌಲ ಪ್ರಸಂಗ ಮಾಡ್ತಾ ಇರ್ಬೇಕಾದ್ರೆ ಪವಿತ್ರಾತ್ಮ ದೇವರು ಯಾರು ಶ್ರದ್ಧೆಯಿಂದ ವಾಕ್ಯ ಕೇಳ್ತಾ ಅವರೆಲ್ಲರನ್ನು ಸಂಚರಿಸಿದಂತೆ ದೇವರು ಅವರೆಲ್ಲರ ಮೇಲೆ ಇಳಿದು ಬರ್ತದಾನೆ. ಪವಿತ್ರಾತ್ಮ ದೇವರು ಇಳಿದು ಬರ್ತಾನೆ. ಪವಿತ್ರಾತ್ಮ ದೇವರು ವರ್ಷಿಪ್ ನಲ್ಲಿ ಆಲ್ರೆಡಿ ನಮ್ಮ ಜೊತೆ ಆತನು ಮಾತಾಡಿದಾನೆ, ನಮ್ಮ ನಮ್ಮನ್ನು ದರ್ಶಿಸಿದ್ದಾನೆ, ಆಲ್ರೆಡಿ ನಮ್ಮನ್ನು ಮುಟ್ಟಿದ್ದಾನೆ ವರ್ಷಿಪ್ ನಲ್ಲಿ. ಅದೇ ರೀತಿ ನೀವು ವಾಕ್ಯ ಭಾಗದಲ್ಲಿ ಕೂಡ ಪವಿತ್ರಾತ್ಮನ ಸಂಚರಿಸ್ತಾ ಇರ್ತಾನೆ. ಆದಿಯಲ್ಲಿ ವಾಕ್ಯವಿತ್ತು. ಒಂದನೇ ಒಂದು ಯೋಹಾನ ಬರೆದ ಗ್ರಂಥದಲ್ಲಿ ಒಂದನೇ ಅಧ್ಯಾಯದಲ್ಲಿ ದೇವರು ಹೇಳ್ತಾನೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಹದಿನಾಲ್ಕನೇ ವಚನ ನೋಡುವಾಗ ಆ ವಾಕ್ಯ ಎಂಬ ಆತನು ನರಾವತಾರಿ ಎತ್ತಿ ಈ ಭೂಮಿಗೆ ಬಂದನು. ಹಾಲೆಲೂಯಾ. ವಾಕ್ಯವೇ ದೇವರು. ವಾಕ್ಯವನ್ನು ನೀನು ರಿಸೀವ್ ಮಾಡ್ಕೋಬೇಕು. ವಾಕ್ಯವನ್ನು ಕೆಲವರು ವಾಕ್ಯ ಅಂದ ತಕ್ಷಣ ಯಾವಾಗ ಮುಗಿತೈತಪ್ಪ ಅಂತ ಕಾಯ್ಕೊಂತಿರ್ತಾರೆ. ಯಾವಾಗ ಮುಗಿತೈತಪ್ಪ, ಯಾವಾಗ ಬಿರಿಯಾನಿ ತಿಂದೇನೆ ಅಂತ. Hallelujah, praise the lord. ದೇವರಿಗೆ ಸ್ತೋತ್ರ. ದೇವರು ನಿಮ್ಗೆ ಎಲ್ಲ ವ್ಯವಸ್ಥೆಯನ್ನು ದೇವರು ಆಲ್ರೆಡಿ ಮಾಡಿಟ್ಟಿದ್ದಾನೆ. ಮೊದಲು ನಿನಗೆ ವಾಕ್ಯ ಎಂಬ ಆಹಾರ ನೀ ಬೇಕು. ವಾಕ್ಯ ದೇವರು ಹೇಳ್ತಾನೆ, ಸೈತಾನ ಬಂದು ನಲವತ್ತು ದಿನ ಯೇಸು ಸ್ವಾಮಿ ಕೂಡ ನಲವತ್ತು ದಿನ ಉಪವಾಸ ಪ್ರಾರ್ಥನೆ ಮಾಡ್ತಾನೆ. ಹೌದಾ? ಹಗಲಿರುಳು ಹಗಲಿರುಳು ಸೈತಾನಿಂದ ಆಮೇಲೆ ಯಾವಾಗ್ಲಾದ್ರೂ Praise the Lord, ಸ್ತೋತ್ರ. ಯಾವಾಗ್ಲಾದ್ರೂ ಉಪವಾಸ ಪ್ರಾರ್ಥನೆ ಆದ್ಮೇಲೆ ಹೊರಗಡೆ ಬಂದಾಗ ಸೈತಾನಿಂದ ಶೋಧಿಸಲ್ಪಡ್ತಾನೆ ಯೇಸು ಸ್ವಾಮಿ. ಶೋಧಿಸಲ್ಪಡುವಾಗ ಅಲ್ಲಿ ಸೈತಾನ ಒಂದು ಪ್ರಶ್ನೆ ಹಾಕ್ತಾನೆ, ಮೂರು ಪ್ರಶ್ನೆ ಹಾಕ್ತಾನೆ. ಅದರಲ್ಲಿ ಒಂದು ಪ್ರಶ್ನೆ, ನೀನ್ ನಿಜವಾದ ದೇವರ ಮಗನಾಗಿದ್ರೆ ಈ ಕಲ್ಲನ್ನ ರೊಟ್ಟಿಯಾಗಿ ಮಾಡಿ ನೋಡೋಣ, ರೊಟ್ಟಿಯಾಗಿ ಮಾಡ್ಕೊಂಡು ತಿನ್ನು ನೋಡೋಣ ಅಂತ ಯೇಸು ಸ್ವಾಮಿಗೆ ಪರೀಕ್ಷೆ ಇಡ್ತಾನೆ ಸೈತಾನ. ಅವಾಗ ದೇವರು ಅಲ್ಲಿ ಮಹತ್ ಕಾರ್ಯ ಮಾಡ್ಬೋದಾಗಿತ್ತು. ಒಂದು ಮಾತು ಹೇಳಿದ್ರೆ ಸಾಕು, ಆ ಕಲ್ಲು ರೊಟ್ಟಿ ಆಗ್ತಾ ಇತ್ತು. ಆದ್ರೆ ದೇವರು ಏನ್ ಹೇಳ್ತಾರೆ ಗೊತ್ತಾ? ಆ ಸೈತಾನಿಗೆ ಉತ್ತರ ಕೊಡ್ತಾನೆ. ಏನಂತ?
ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಂದ ಬಂದಂತ ಪ್ರತಿಯೊಂದು ಮಾತುಗಳಿಂದ ಬದುಕುವನು. ಆಮೇನ್, ಹಾಲೆಲೂಯಾ. ಮತ್ತೆ ನೀವು ಟೈಮ್ ಆಗ್ತಾ ಇದೆ, ನಾನು ಹೊಟ್ಟೆ ಹಸ್ತಾ ಇದೆ, ಯಾವಾಗ ಬಿಡ್ತಾನಪ್ಪ ಪಾಸ್ಟ್ರು, ಸುಮ್ಮನೆ ಬಂದಿಲ್ಲಪ್ಪ. ಹಾಲೆಲೂಯಾ. ಅವೆಲ್ಲವೂ ಏನಾನ ಇದ್ರೆ ಅವೆಲ್ಲ ತೆಗೆದಾಕ್ಬಿಡ್ರಿ. ಯಾಕೆ ಹೇಳ್ರಿ? ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ವಾಕ್ಯದಿಂದಲೇ ಬದುಕುವನು. ನೀನು ವಾಕ್ಯವನ್ನು ಶ್ರದ್ಧೆ ಅಂತ ಕೇಳುವಾಗ ಬಿರಿಯಾನಿ ಅಲ್ಲ, ಬಿರಿಯಾನಿಗಿಂತಲೂ ಉನ್ನತವಾದ ಆಹಾರ ನೀ ಸಿಗ್ತಾ ಇದೆ ಈಗ. ಹಾಲೆಲೂಯಾ. ಉನ್ನತವಾದ ಆಹಾರ ಕೊಡ್ತಾನೆ. ಹಂಗಂತೇಳಿ ಅದು ಕ್ಯಾನ್ಸಲ್ ಕ್ಯಾನ್ಸಲ್ ಇಲ್ಲ, ಅದು ಕೂಡ ಸಿಗ್ತತೆ. ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದಿಸಲಿ. ಶ್ರದ್ಧೆಯಿಂದ ವಾಕ್ಯ ಕೇಳ್ತಾರೆ, ದೇವರಿಗೆ ಸ್ತೋತ್ರ. ಅದೇ ರೀತಿ ಇಲ್ಲಿ ನಮ್ಮ ಮೊದಲನೇ ಅಂಶ ನಾವು ಏನು ನೋಡೋದಿಲ್ಲ, ವೈದ್ಯರ ಕೈಯಿಂದ ಗುಣವಾಗದ ರೋಗಗಳಿಗೆ ಯೇಸು ಔಷಧವಾಗಿದ್ದಾನೆ. ವೈದ್ಯರ ಕೈಯಿಂದ ಆಗ್ತಾ ಇಲ್ಲ. ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗದಲ್ಲಿದ್ದಾಳೆ. ಎಲ್ಲ ಕಡೆ ಪ್ರಯತ್ನ ಮಾಡಿದ್ಲು, ಎಲ್ಲಿಯೂ ಆಗ್ತಾ ಇಲ್ಲ. ಯಾವಾಗಲಾದ್ರೂ ಯೇಸು ಸ್ವಾಮಿ ಉಡುಪನ್ನು ಮುಟ್ಟಿದ ಕ್ಷಣದಲ್ಲೇ ರಕ್ತ ಹರಿಯುವುದು ನಿಂತು ಹೋಗ್ತಾ ಇದೆ. ಅಂದ್ರೆ ವೈದ್ಯರ ಕೈಯಲ್ಲಿ ಆಗ್ತಾ ಇಲ್ಲ, ಇಲ್ಲಿ ಯೇಸು ಸ್ವಾಮಿ ಕೈಯಲ್ಲಿ ಆಗ್ತಾ ಅಂದ್ರೆ ಯೇಸು ಸ್ವಾಮಿ ಉಡುಪನ್ನು ಮುಟ್ಟಿದ ಕ್ಷಣದಲ್ಲಿ ಆತನಿದ್ದಂತ ಅಭಿಷೇಕ ಆಮೇಲೆ ಬರ್ತಾ ಇದೆ. ಹಾಲೆಲೂಯಾ. ಅದೇ ರೀತಿಯಾಗಿ ನಲವತ್ತು ದಿನ ನಲವತ್ತು ದಿನ ಫಾಸ್ಟಿಂಗ್ ಪ್ರೇಯರ್ ಅಲ್ಲಿ, ಉಪವಾಸ ಪ್ರಾರ್ಥನೆಯಲ್ಲಿ ದೇವರು ಕೊಟ್ಟ ಒಂದು ಆಲೋಚನೆ ಮೇರೆಗೆ ಅಭಿಷೇಕದ ತೈಲ ಸಿದ್ಧ ಮಾಡಿದ್ವಿ. ಪ್ರತಿದಿನ ಪ್ರಾರ್ಥನೆ ಮಾಡಿದಂಥ ಅಭಿಷೇಕ ತೈಲ ನೀನು ಕೊನೆಯವರೆಗೆ ನೀನು ಇದ್ದು ನೀನು ಅಭಿಷೇಕ ತೈಲವನ್ನು ನೀನು ನೀನು ಪಡೆದುಕೊಂಡು ಹೋಗ್ಬೇಕು. ನೀನು ಅಭಿಷೇಕ ತೈಲವನ್ನು ಇಲ್ಲಿ ಬರೇ ಉಡುಪನ್ನು ಮುಟ್ಟಿದ್ಲು, ಅಲ್ಲಿ ರೋಗ ಗುಣ ಆಯಿತು. ಆತನ ಅಭಿಷೇಕ ತೈಲ ನಿನ್ನ ಮೇಲೆ ಬರುವಾಗ ಅದ್ಭುತವಾಗಿ ನಿನ್ನ ರೋಗಗಳು ಬಿಡುಗಡೆ ಬಿಡುಗಡೆ ಆಗ್ತವೆ. ನಿನಗೆ ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳಿದ್ದರೆ ಅವೆಲ್ಲವನ್ನು ದೇವರು ಬಿಡುಗಡೆ ಕೊಡ್ತಾನೆ. ಅಥವಾ ಏನಾದರೂ ಅನಾರೋಗ್ಯವಿದ್ರೆ, ಬಲಹೀನತೆ ಇದ್ರೆ, ಅಥವಾ ಪಾಪದ ಜೀವಿತವನ್ನು ಜೀವಿಸ್ತಾ ಇದ್ರೆ ಅವೆಲ್ಲವರಿಂದ ದೇವರು ಇವತ್ತು ಬಿಡುಗಡೆ ಕೊಡ್ಲಿಕ್ಕಿದ್ದಾನೆ. ಹಾಲೆಲೂಯಾ, ಹಾಲೆಲೂಯಾ.